ಸಾಲ ಮರುಪಾವತಿಗೆ ಮುಂದಾದ ರೈತನಿಂದ ಹೆಚ್ಚುವರಿ 2.5 ಲಕ್ಷ ರೂಪಾಯಿ ಹಣ ಪಡೆದು ಇಕ್ವಿಟಾಸ್ ಬ್ಯಾಂಕ್ನ ವಿರುದ್ಧ ಇಂದು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಪ್ರತಿಭಟನೆಯನ್ನ ನಡೆಸಲಾಯಿತು. ಸಾಲ ಸಂಪೂರ್ಣ ಮರುಪಾವತಿಗೆ ಹೆಚ್ಚುವರಿ ಶುಲ್ಕ ಆಕರಿಸಿದ ಹಿನ್ನೆಲೆ ಇಕ್ವಿಟಾಸ್ ಬ್ಯಾಂಕಿನ ವಿರುದ್ಧ ಇಂದು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ಪ್ರತಿಭಟನೆಯನ್ನ ನಡೆಸಿದರು.
ಮಾಡುತ್ತಿರುವ ಇಕ್ವಿಟಾಸ್ ಬ್ಯಾಂಕ್ಗೆ, ರೈತರಿಗೆ ನಿರಂತರ ಮೋಸ ಮಾಡುತ್ತಿರುವ ಇಕ್ವಿಟಾಸ್ ಬ್ಯಾಂಕ್ಗೆ, ರೈತರಿಗೆ ನಿರಂತರ ಮೋಸ ಮಾಡುತ್ತಿರುವ ಇಕ್ವಿಟಾಸ್ ಬ್ಯಾಂಕ್ಗೆ. ಬೋಲೋ ಭಾರತ್ ಮಾತಾ ಕಿ ಜೈ, ಜವಾನ್ ಜೈ.
ಕಡಿಮೆ ವಿದ್ಯೆ ಕಲಿತ ರೈತರಿಗೆ ಸಾಲ ನೀಡುವಾಗ ಒಂದು ಮತ್ತು ಕಂತು ಭರಿಸಿಕೊಳ್ಳುವಾಗ ಹೆಚ್ಚಿನ ಬಡ್ಡಿಯನ್ನ ಆಕರಿಸಲಾಗುತ್ತಿದೆ. 30 ಲಕ್ಷಕ್ಕೆ ವಾರ್ಷಿಕ 18 ಲಕ್ಷ ರೂಪಾಯಿ ಬಡ್ಡಿಯನ್ನ ಪಡೆಯಲಾಗಿದೆ. ಅಲ್ಲದೆ ಒಂದೇ ಬಾರಿ ಅದನ್ನ ಭರಿಸಲು ಮುಂದಾದಾಗ ಹೆಚ್ಚುವರಿ 2 ಲಕ್ಷ ಹಣ ಪಡೆಯುತ್ತಿದ್ದಾರೆ. ಅತಿವೃಷ್ಟಿ ಅನಾವೃಷ್ಟಿಯಿಂದ ರೈತರ ತೊಂದರೆಯಲ್ಲಿದ್ದಾಗ ಇಕ್ವಿಟಾಸ್ ಬ್ಯಾಂಕ್ ಅನ್ಯಾಯ ಮಾಡ್ತಿದೆ. ರೈತರ ಹಣ ಹಿಂದಿರುಗಿಸುವವರೆಗೂ ಹೋರಾಟ ನಿರಂತರವಾಗಿರಲಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ Vishal Nandi ಎಚ್ಚರಿಕೆಯನ್ನ ನೀಡಿದರು.
82,000 ರೂಪಾಯಿಯನ್ನು 31,82,000 ರೂಪಾಯಿ ನೀವು ತಗೊಂಡ ಇವತ್ತು ಅವನ ಲೋನನ್ನು ಹೊರತುಪಡಿಸಿ ಅಧಿಕವಾಗಿ 2.5 ಲಕ್ಷ ರೂಪಾಯಿ ಇವನಿಂದ ಇವತ್ತು ವಸೂಲಿ ಮಾಡಿದರು. ಹೀಗಾಗಿ ರೈತ ಇವತ್ತು ಏನಾಗಿತ್ತು, ಜೀವನ ಮರಣದಾಗ ಒದ್ದಾಡತ್ತಿದ್ದ, ಅವು ಇವತ್ತು ಆತ್ಮಹತ್ಯೆ ಕೂಡ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದ. ಆದ್ದರಿಂದ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಈ ರೀತಿ ಅವರಿಗೆ ತಪ್ಪು ತಿಳುವಳಿಕೆ ಆಗಿದ್ದರಿಂದ ಅವು ರೈತರಿಗೆಲ್ಲ ನಾವು ಹೇಳ್ಕೊಂಡು ಇವತ್ತು ಈ ಬ್ಯಾಂಕ್ನವ್ರಿಗೆ ಬುದ್ಧಿ ಕಲಸಾಕ, ಯಾಕಂದ್ರೆ ಇವೇನು ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಗಳು ಅದಾವಲ್ಲ, ಈ ನ್ಯಾಷನಲ್ ಬ್ಯಾಂಕ್ದಾಗ ಸ್ವಲ್ಪ ಡಾಕ್ಯುಮೆಂಟ್ಸ್ ಹೆಚ್ಚು ಕೇಳೋದ್ರಿಂದ ಇವ್ರು ಇಲ್ಲಿ ಏನು ಮಾಡತ್ತಾರ ಅಂದ್ರೆ ಏಜೆಂಟ್ಗಳ ಹಾವಳಿ ಜಾಸ್ತಿ ಆಗೈತಿ. ಇವ್ರು ಏನು ಮಾಡತ್ತಾರ ಅಂದ್ರೆ ಒಬ್ಬ ಏಜೆಂಟ್ 2 ಕೋಟಿ 3 ಕೋಟಿ ವಾರ್ಷಿಕ ಟಾರ್ಗೆಟ್ ಕೊಡ್ತಾರೋ, ಅವು 2 ತಿಂಗಳದಾಗ ಏನು ಮಾಡ್ತಾನೋ ಮನಿಯೆಲ್ಲ ಅಡ್ಡಾಡಿ ಅಲ್ಲಿ ಇಲ್ಲಿ ರೈತರಿಗೆ ಹೋಗಿ ಈ ಹೈನುಗಾರಿಕೆ ಮಾಡೋರಿಗೆ, ಆಮೇಲೆ ಏನಾರ ಸಣ್ಣ ಪುಟ್ಟ ಈ ಬಿಸ್ನೆಸ್ ಮಾಡೋರಿಗೆ ಈ ಕಡೆ ಹೋಗಿ ಲೋನ್ಗಳನ್ನ ಕೊಟ್ಟು ಇವ್ರಿಗೆ ಏನು ಮಾಡತ್ತಾರಂದ್ರೆ ಅವು 2 ತಿಂಗಳು ಲೋನ್ ಕೊಡಿಸ್ತಾನೋ, ಕೊಡಿಸಿ ಗಾಯಬ. ಆಮೇಲೆ ಏನಂತಾರೆ, ಮ್ಯಾನೇಜರ್ನ ಕೇಳಕ್ಕೆ ಬಂದ್ರೆ ಐತಿ, ಇಲ್ರಿ ನಾವು ಮೊದಲ ನೀವು ಸೈಗೆ ತೊಗೊಂಡು ಅಲ್ರಿ. ಯಾವ್ದಾರ ರೈತ ಇವತ್ತ ಒಂದು ಬುಕ್ಲೆಟ್ ಗಂಟ್ಲೆ ಓದಿ, ಇವ್ರದ್ದು ಒಂದು ಬುಕ್ ಇರ್ತೈತಿ, ಆ ಬುಕ್ ತುಂಬ ಇವ್ರು ಸಹಿ ಮಾಡಿಸ್ಕೋತಾರೆ. ಯಾರು ಓದಿ ಅದನ್ನ ಸಹಿ ಮಾಡೋಕೆ ಸಾಧ್ಯನೇ ಇಲ್ಲ. ಅದ್ರಾಗೂ ನಮ್ಮ ರೈತರ ಅವಿದ್ಯಾವಂತರು ಜಾಸ್ತಿ ಇರೋದ್ರಿಂದ ಓದ್ಲಾರದ ಇವರು ನಾವೆಲ್ಲ ಕರೆಕ್ಟ್ ಮಾಡಿದ್ವಿ ತಗೋರಿ, 12% ಐತಿ, 1 ರೂಪಾಯಿ ಬಡ್ಡಿ ಬೀಳ್ತೈತಿ, 14% ಬೀಳ್ತೈತಿ ಅಂತ ಇವತ್ತು ಸುಳ್ಳು ಹೇಳಿ 18%ಕ್ಕಿಂತ ಅಧಿಕ ಬಡ್ಡಿಯನ್ನು ತಗೊಂಡ ರೈತರಿಗೆ ಮೋಸ ಮಾಡೋದ್ರಾಗ ಈ ಬ್ಯಾಂಕ್ ಎತ್ತಿದ ಕೈ ಅಂತ ಇಲ್ಲಿ ನಾ ಹೇಳ್ಬೋದು. ಯಾಕಂದ್ರೆ ಇದು ನಮಗೆ ಒಂದು ಜಗದೀಶನ ಉದಾಹರಣೆ ಬಂದೈತಿ. ಇಂಥ ಎಷ್ಟು ಸಮಸ್ಯೆಗಳದಾವ ಗೊತ್ತಿಲ್ಲ. ದಯಮಾಡಿ ರೈತ ಬಾಂಧವರೆಲ್ಲ ಎಚ್ಚರಿಕೆ ಒಳಬೇಕು. ಇದೇನಾರ 2.5 ಲಕ್ಷ ರೂಪಾಯಿ ಇವತ್ತು ಏನಾರ ರಿಫಂಡ್ ಮಾಡಲಿಲ್ಲ ಅಂದ್ರೆ ಈ ಬ್ಯಾಂಕನ್ನು ಬೀಗ ಜಡ್ದ ಇವತ್ತು ನಾವು ಬಾಗಿಲು ಮುಂದೆ ಕೊಂಡ್ರುವಂಥ ಕೆಲಸವನ್ನು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೈತಿ. ಆಮೇಲೆ ಈ ಸಂಪೂರ್ಣವಾಗಿ ಬ್ಯಾಂಕನ್ನು ರಿಪೇರಿ ಮಾಡ್ತೀವಿ.
ಜಗದೀಶ್ ಕೆಂಚನ್ನವರ್ ಎಂಬ ರೈತ 30 ಲಕ್ಷ ಸಾಲಕ್ಕೆ 31 ಲಕ್ಷ ರೂಪಾಯಿ ಜಮೆ ಮಾಡಿ ಸಾಲ ಸಂಪೂರ್ಣ ಪಾವತಿಗೆ ಮುಂದಾದಾಗ 2 ಲಕ್ಷ ರೂಪಾಯಿ ಹೆಚ್ಚುವರಿ ಹಣವನ್ನು ಪಡೆಯಲಾಗಿದೆ. ರೈತರು 7 ಲಕ್ಷ ವಾರ್ಷಿಕವಾಗಿ ತುಂಬಲು ತೊಂದರೆಯಾಗುತ್ತಿದೆ ಎಂದು ಇನ್ನೋರ್ವ ಮಹಿಳಾ ಹೋರಾಟಗಾರರು ತಿಳಿಸಿದರು.
ಒಂದು 30 ಲಕ್ಷ ರೂಪಾಯಿ ಸರ್ ಲೋನ್ ತೆಗ್ದಿರಿ ಇವರು.
30 ಲಕ್ಷ ರೂಪಾಯಲ್ಲಿ 7 ಲಕ್ಷ ರೂಪಾಯಿ ಸರ್, ಒಂದು ವರ್ಷದಲ್ಲಿ 7 ಲಕ್ಷ ರೂಪಾಯಿ ಅಸಲು ಬಡ್ಡಿ ತುಂಬಿದಾರೆ ಸರ್. ಅಂದ್ರೆ ಇವ್ರೇನ್ ಹೇಳ್ತಾ ಇದಾರೆ, ಇಲ್ಲಿವರೆಗೂ ಏನು ಒಂದು ವರ್ಷ ತುಂಬಿದಾರಲ್ಲ ಅದು ಬಡ್ಡಿನ ಆಗಿದೆ 7 ಲಕ್ಷ ರೂಪಾಯಿ ಸರ್. ಆ ನಂತರ ಈಗ ಕ್ಲೋಸಿಂಗ್ ಮಾಡ್ಬೇಕಂತ ಹೇಳಿ ಕ್ಲೋಸಿಂಗ್ ಅಮೌಂಟ್ ಕೇಳಂತ ಸರ್, 30 ಲಕ್ಷ ರೂಪಾಯಿ ಕ್ಲೋಸಿಂಗ್ ಅಮೌಂಟ್ ಅಂತ ಹೇಳಿದಾರೆ ಸರ್ ಇವರು. ಆಲ್ರೆಡಿ ನಾವು 31,82,000 ರೂಪಾಯಿ ಸರ್ ನಾವು ಜಮಾ ಮಾಡಿದ್ದೇವೆ ಇಲ್ಲಿ. ಇವ್ರ ಕ್ಲೋಸಿಂಗ್ ಅಮೌಂಟ್ ಇದೆ ಸರ್ 29,41,000 ರೂಪಾಯಿ ಸರ್ ಕ್ಲೋಸಿಂಗ್ ಅಮೌಂಟ್ ಇದೆ. ಬಟ್ ಇವ್ರು ನಮಗೆಲ್ಲ ಮುರ್ಕೊಂಡು ಇನ್ನ 2,40,000 ರೂಪಾಯಿ ಸರ್ ನಮಗೆ ಕೊಡ್ಬೇಕು, ಇವರು ಕೊಡ್ತಾ ಇಲ್ಲ ಸರ್. ಬಟ್ ಇವತ್ತ 30,000 ರೂಪಾಯಿ ಅಷ್ಟೇ ನಾವು ಕೊಡ್ತೇವೆ, 2 ಲಕ್ಷ ರೂಪಾಯಿ ಕೊಡಕ್ಕಾಗಲ್ಲ ಅಂದ್ರೆ ಫ್ರೀ ಕ್ಲೋಸಿಂಗ್ ಚಾರ್ಜು, ಆ ಚಾರ್ಜು, ಈ ಚಾರ್ಜ್ ಅಂತ ಸರ್ 2,40,000 ರೂಪಾಯಿ ಚಾರ್ಜ್ ಹಚ್ಚಾರ ಸರ್ ಅವ್ರು. ಅದಕ್ಕೆ ಇವತ್ತು ನಾವ್ ಇಲ್ಲೆಲ್ಲ ಈ ಎಷ್ಟೋ ನಮ್ಮ ರೈತರ ಕಸ್ಟಮರ್ ಸರ್ ಇಲ್ಲಿ ಎಷ್ಟು ಜನ ಸಾವಿರಾರು ಮಂದಿ ಇದ್ದಿರ್ಬೇಕು ಸರ್ ಈ ಪತಿ ಮಾಡ್ತಾ ಇದಾರೋ. ನಾವು 7 ಲಕ್ಷ ರೂಪಾಯಿ ಸರ್ ದುಡಿಬೇಕಂದ್ರೆ ನಮ್ ಕಷ್ಟ ಏನಾಗ್ತದೆ ಸರ್? ಎಷ್ಟು ವರ್ಷ ನಾವು ಹೊಲ್ದಾಗ ದುಡಿಬೇಕು, ಎಷ್ಟು ನಾವು ಕಷ್ಟ ಪಡ್ಬೇಕು, ಇವ್ರಿಗೆ ಅದನ್ನ ಎಲ್ಲ ಗೊತ್ತೇ ಇಲ್ಲ ಸರ್. ಬರೇ ಮುರ್ಕೊಂಡ್ಬಿಡಾರ ಅವ್ರ. 2.5 ಲಕ್ಷ ರೂಪಾಯಿ ಸರ್ ಎಕ್ಸ್ಟ್ರಾ ತಗೋತಾರ. ಆಲ್ರೆಡಿ ನಾವು ಕ್ಲೋಸ್ ಮಾಡಿದ್ದೇವೆ, ಮಾಡ್ರು ಕೂಡ 2.5 ಲಕ್ಷ ರೂಪಾಯಿ ಸರ್ ನಮ್ದು ಎಕ್ಸ್ಟ್ರಾ ತಗೋತಾ ಇದಾರೆ ಸರ್.
ಯಾರು ರೈತರು? ಯಾರು ಯಾರ್ದು ಕಸ್ಟಮರ್?
ಅದಾರ ಸರ್ ಇಲ್ಲಿ.
ಏನು ಹೆಸರು?
ಜಗದೀಶ್ ಕೆಂಚನವರ್.
ಯಾವ ಬ್ಯಾಂಕ್ ಇದು?
ಇಕ್ವಿಟಾಸ್.
ಈ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗಿಯಾಗಿದ್ದರು. Vinod Kolkar, KMM Kannada news, Belagavi.